ಅವ್ರ ಮುಖಕ್ಕೆ ಅರ್ಬಿ ಕಟ್ಟಿದ್ರಿ ಮುಖಕ್ಕೆ ಅರ್ಬಿ ಕಟ್ಟಿ ಗಾಡಿಯಾಗಿ ಹೇರ್ಕೊಂಡ್ರಿ ನಾನು ಹೇರ್ಕೊಂಡಿಶನ್ ಅವ್ರ ಏನ್ ನಾಟಗ ಹಚ್ಕೋ ಬಿಚ್ಕೋಬಿ ಕೂತ್ರಿ ಶಿಫ್ಟ್ ಗಾಡಿಯಾಗ ಕೂತ್ಕೀಸಿಂದ ಮೋತಿ ಮೋತಿ ಬಡಿದು ತಿನ್ನಿದು ತಿಂದಿದು ಚೂನು ಚೀರಿ ಜಂಬ ಜಂಬೆ ತೋರ್ಸೋದು ಲಾಂಗ್ ತೋರ್ಸೋದು ಕತ್ತಿ ನಿನ್ನ ಸೂಟ್ ಮಾಡ್ತೀನು ನಿನ್ನ ಗುಂಡ್ ಹಾಕ್ತೀನು ಮಗನ ಇಲ್ಲೇ ಹೊರಗೆ ಬಿಸಾಕ್ತಿನಿ ಹಾಂಗ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಎಲ್ಲೆಲ್ಲಿ ತಗೊಂಡು ಹೋದ್ರೆ ಒಂದು ಎರಡರಿಂದ ಮೂರ್ ತಾಸು ಹೋದ್ರಿ ಗರ್ದಿಗೆ ಮತ್ ವೀಕ್ಷಕರಿಗೆ ನಮಸ್ಕಾರ ಗರ್ದಿಗೆ ಮತ್ತು ಪೇಜ್ ಫಾಲೋವರ್ ಆಗ್ರಿ ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗಿರಿ ಶೇರ್ ಮಾಡಿರಿ ಲೈಕ್ ಮಾಡಿರಿ ಕಮೆಂಟ್ ಮಾಡಿರಿ ಫೆಬ್ರವರಿ ತಿಂಗಳೊಳಗೆ ಗೋಕಾಕ್ ತಾಲೂಕಿನ ರಾಜಾಪುರ ಗ್ರಾಮದ ರಿಯಲ್ ಎಸ್ಟೇಟ್ ಉದ್ಯಮಿ ಕಾಂಟ್ರಾಕ್ಟ್ರ್ ಅಂಬಿ ಅವ್ರನ್ನ ಅದೇ ತಾಲೂಕಿನವ್ರು ಕಿಡ್ನ್ಯಾಪ್ ಮಾಡ್ತಾರೆ ಕಿಡ್ನ್ಯಾಪ್ ಆದಮ್ಯಾಗ ಏನೇನು ಘಟನೆ ಆಗಿತ್ತು ಅನ್ನೋದು ಭಾಳಷ್ಟು ರಾಜಕಾರಣಿಗಳಿಗೆ ಗೊತ್ತಾಯ್ತೋ ಗೊತ್ತಿಲ್ಲೋ ಎರಡನೇದ್ದು ಆದ್ರೆ ಎಲೆಕ್ಟ್ರಾನಿಕ್ ಮೀಡಿಯಾ ಪ್ರಿಂಟ್ ಮೀಡಿಯಾ ಭಾಳಷ್ಟು ಮಂದಿ ಅವರು ಇಂಥವ್ರು ಆಪ್ತರು ಇವರು ಅಂಥೇಳಿ ಹೈಲೈಟ್ ಭಾಳ ಮಾಡತ್ತಾರೆ ಆದರೆ ನಾನು ಅದು ಮಾಡಲಿ ಒಂದು ಪತ್ರಕರ್ತರ ಆದರೆ ಇವತ್ತು ಪೊಲೀಸ್ ಇಲಾಖೆನೂ ಶ್ರಮ ತಗೊಂಡು ಅಂಬಿಯವ್ರನ್ನ ಬಿಡಿಸ್ಕೊಂಡು ಬಂದೈತೆ ಆದರೆ ಇವತ್ತು ಆ ಒಂದು ಐದು ಕೋಟಿ ಡಿಮಾಂಡ್ದೊಳಗೆ ಒಂದು ಪೊಲೀಸರ ಒಂದು ಇಲಾಖೆ ಒಂದು ಆರು ಏಳು ಎಂಟು ಮಂದಿ ಬಂಧನ ಅಂತ ಹೇಳಿಕೆ ಕೊಡತ್ತಾರ ಆದರೆ ಇವತ್ತು ಅಂಬಿಯವರು ಒಂದು ನಲ್ವತ್ತರಿಂದ ಐವತ್ತು ಮಂದಿ ಈ ಗ್ಯಾಂಗಿಂದದಾರು ಅವ್ರು ಅಂಬಿಯವ್ರು ಹೇಳಿದ್ದೇಳಾತಾನೆ ಅವರ ಹಿಡಿಯನೂ ನಿಮ್ಮ ಮುಂದೆ ಇಡತಾನೆ ಹಾಂ ಗಾಡಿಗಳು ಏನಿದ್ದು ಎಂತಿದ್ದು ಏನೇನು ಮಾಡ್ತಿದ್ರು ಸ್ವತಃ ಕಿಡ್ನ್ಯಾಪ್ ಆದಂಥ ಅವ್ರು ಹೇಳಿದ್ದು ನಿಮ್ಮ ಮುಂದೆಡತ್ತೆ ಅವ್ರ ಮಿಸಸ್ ಹೇಳಿದ್ದಾಗಲಿ ಅವ್ರು ಹೇಳಿದ್ದಾಗಲಿ ಆದರೆ ನಮ್ಮ ಜಿಲ್ಲಾದಾಗ ಇವತ್ತು ಶಾಂತಪ್ರಿಯರ ನಾಡಿದೆ ಎಲ್ಲೋ ಬಿಹಾರೋ ತಮಿಳುನಾಡು ಉತ್ತರ ಪ್ರದೇಶದಾಗ ಹೋಗಿ ಕಿಡ್ನ್ಯಾಪ್ ಮಾಡಿ ರೊಕ್ಕ ಕೀಳುವಂಥ ಗ್ಯಾಂಗ್ ಇತ್ತು ಆದ್ರೆ ಅದು ಶಾಂತಪ್ರಿಯರ ನಾಡ ಅದು ಒಂದು ಗೋಕಾಕದಲ್ಲಿ ಇಂಥ ಒಂದು ಗ್ಯಾಂಗ್ ಐತಂದ್ಮಾಗ ಏನು ನಮ್ಗೆ ಮಾತಾಡಕ್ಕೆ ಬರುವ ಬೋಲೆತ್ತು ಮಾ ಮರ್ತಿ ನಾ ಬೋಲೆತ್ತು ಬಾಪ್ ಕುತ್ತ ಕತ್ತೆ ಇವತ್ತ ಪೊಲೀಸ್ ಇಲಾಖೆ ಅವ್ರು ಹೇಳಿದ್ನ ಪರಿಗಣನೆ ಮಾಡಬೇಕು ನಮ್ಮ ಜಿಲ್ಲೆ ಒಳಗಿರುವಂಥ ರಾಜಕಾರಣಿಗಳು ಯಾಕಂದ್ರೆ ಇವತ್ತು ತಂಬಿಯವ್ರಿಗೆ ಆದದ್ದು ನಾಳೆ ನಿಮಗೂ ಬರ್ಬೋದು ನಮಗೂ ಬರ್ದು ಮತ್ತೊಬ್ರಿಗೂ ಬರ್ಬೋದು ಅದಕ್ಕೆ ಅವ್ರು ಹೇಳಿದ್ನ ಎಷ್ಟು ಮಂದಿ ಅದಾರು ಏನು ಪೂರ್ಣ ತನಿಖೆಯನ್ನು ಒಂದು ಜಿಲ್ಲಾ ಪೊಲೀಸ್ ಇಲಾಖೆ ಮಾಡಬೇಕು ತಪ್ಪಿಸ್ತತ್ರಕ್ಕೆ ಶಿಕ್ಷೆ ಆಗಬೇಕು ಬೆಳಗಾವಿ ಯಾವಾಗಾದರೂ ಶಾಂತಪ್ರಿಯ ನಾಡು ಅನ್ನೋದನ್ನ ಇಲ್ಲಿಯ ಪೊಲೀಸ್ ಇಲಾಖೆ ತೋರಿಸ್ಬೇಕಂತ ಗರ್ದಿಗೆ ಮತ್ತೆ ಆಗ್ರಹ ಮಾಡ್ತೈತಿ ವಿನಂತಿ ಮಾಡ್ತೈತಿ ನಮಸ್ಕಾರ ನಮಸ್ಕಾರ ಆ ಸಂಗಣಿಗೆ ಗಾಡಿ ರಿಪೇರಿ ಮಾಡ್ಸಕ್ಕೆ ಹೋಗಿದ್ದೆನ್ರಿ ಬೆಳಗಿನ ಏಳು ಗಂಟೆಗೆ ಹೋಗಿದ್ದೆ ನಾನು ಒಂಬತ್ತೂರಿಯಿಂದ ಹತ್ತು ಗಂಟೆಗೆ ಅಲ್ಲಿ ಸಂಗಡಿ ಬಂದ್ರಿ ರೀ ಗಾಡಿ ರಿಪೇರಿಗೆ ಬಿಟ್ಟಿನಿ ಹೊರ ರಾತ್ರಿ ಎಂಟೂವರೆ ಒಂಬತ್ತು ಗಂಟೆಗೆ ಗಾಡಿ ನಾನು ಕೊಟ್ರಿ ಮತ್ತು ಕಾಗವಾಡಕ ಮತ್ತು ಸಿರುಗುಪಿ ಸೆಂಟರ್ ಪ್ಲಸ್ ಊಟ ಮಾಡಿದ್ರಿ ನನಗೆ ಗೆಳೆಯ ನನಗೆ ಪುಡಿ ಇಬ್ಬರು ಸುನಿಲ್ ಇವು ಇದು ಆನಂದ್ ಇಂಗ್ಳಿ ಅಂತೀವಿ ಇಬ್ಬರು ಕೂಡಿ ಊಟ ಮಾಡಿದ್ರಿ ನಾವು ಊಟ ಮಾಡಿ ನಾವು ಶಿರುಗುಪ್ಪಿಯಿಂದ ಆ ಕಡೆ ಬದ್ರಿ ನಾವು ಒಬ್ಬ ಈ ಕಡೆ ಬನ್ನಿ ನಾ ಬೆಂಡವಾಡ ಗೇಟ್ ಬಂದ ತಕ್ಷಣ ಪಾಲಪ್ ಮಾಡಿ ಎರಡು ಗಾಡಿ ಆಡೋಚ್ಕೀಸಿಂದ ನಾನು ಹಿಡ್ಕೊಂಡ್ರಿ ಒಂದು ಕಮ್ಮಿ ಕಮ್ಮಿ ಒಂದು ಹತ್ತರಿಂದ ಹನ್ನೆರಡು ಜನ ಇದ್ರ ಒಂದು ಸ್ಕಾರ್ಪಿಯೋ ಯಾರು ಅವ್ರ ಮುಖನಾಗ ಗೊತ್ತಿಲ್ಲ ಸರ್ ನಂಗೆ ಅವ್ರ ಏನು ಅನ್ನೋದು ಗೊತ್ತಿಲ್ಲ ನಂಗೆ ಅವ್ರ ಮುಖಕ್ಕೆ ಅರ್ಬಿ ಕಟ್ಟಿದ್ರಿ ಮುಖಕ್ಕೆ ಅರ್ಬಿ ಕಟ್ಟಿ ಗಾಡಿಯಾಗಿ ಹೇರ್ಕೊಂಡ್ರಿ ನಾನು ಹೇರ್ಕೊಂಡಿಶಿಂದ ಅವ್ರು ಏನ್ಗೆ ಹಚ್ಕೋ ಬಿಚ್ಕೋ ಕೂತರಿ ಸಿಪ್ಟ್ ಗಾಡಿಯಾಗ ಕೂತಕ್ಕಿಶಿಂದ ಮೋತಿ ಮೋತಿ ಬಡಿದು ತಿನ್ನಿದು ಚುಚ್ತಿನು ಚೀರಿ ಹತ್ತಿಂಬ ಜಂಬೆ ತೋರ್ಸೋದು ಲಾಂಗ್ ತೋರ್ಸೋದು ಕತ್ತಿ ಚುಚ್ಚೋದು ನಿನ್ನ ಸೂಟ್ ಮಾಡ್ತೀನಿ ನಿನ್ನ ಗುಂಡ್ ಹಾಕ್ತೀನು ಮಗನ ಇಲ್ಲಿ ಹೊರದ್ ಬಿಸಾಕ್ತಿನಿ ಹಾಂ ಮಾಡ್ತೀನಿ ಹಿಂಗ್ ಮಾಡ್ತೀನಿ ತೇಲಿಯಲ್ಲಿ ತೊಗೊಂಡು ಹೋದ್ರೆ ಒಂದು ಎರಡರಿಂದ ಮೂರ್ ತಾಸು ಓದ್ರಿ ಅಲ್ಲಿಂದ ಮುಂದೆ ಇಲ್ಲಿ ತೊಗರಿ ಹಾಕಿದ ಹೊಲಾಯ್ತರಿ ಮಡ್ಡಿ ಆ ಮಡ್ಯಾಗ ಹೋದ ನಾ ತಳು ಹೋದ್ರಿ ತಳು ನಿನ್ನ ಮಗನ ಬೋಸರಿ ಮಗನಿಗೆ ಸಾಯಿಸ್ತೀನಿ ಹೊಡಿತೀನಿ ಗುಂಡ್ ಹಾಕ್ತೀನಿ ಅತಿ ಬೆದರಿಕೆ ಹಾಕಿರೀ ಅಲ್ಲಿಂದ ನಾ ಕೇಳಿದ್ ಇಪ್ಪತ್ತೈದು ಲಕ್ಷ ಕೊಡ್ತೀನಿ ಅಂತ ಹೇಳಿ ಫಸ್ಟ್ ಐದು ಲಕ್ಷ ಕೊಡ್ತೀನಿ ಒಟ್ಟು ಹೋಗಿಲ್ಲ ಆ ನಂತರ ಅವ್ರಿಗೆ ನನಗೆ ಮಾತಾಕತಿ ನಡೀತೀರಿ ಮಾತಾಕತಿ ನಡೆದು ಎರಡು ತಾಸು ಟೈಮಿಂಗ್ ಕೊಟ್ಟಿದ್ರೆ ನಂಗೆ ನನ್ನ ಕಡೆ ದುಡ್ಡ ಇಲ್ಲ ಕೊಡಾಕ ನಮ್ಮ ಮನಿ ಒಳಗ್ ಬಾಳ ಎರಡರಿಂದ ಮೂರು ಲಕ್ಷ ಸಿಗತಾವ್ ಫ್ರೆಂಡ್ ಸರ್ಕಲ್ ಕೇಳಿ ನಾ ಏನ್ ಅಡ್ಜಸ್ಟ್ಮೆಂಟ್ ಮಾಡಿ ಕಿಚನ್ ನಾ ದುಡ್ಡು ಕೊಡ್ತೀನಿ ಅಂತ ಹೇಳಿ ನಾಳೆ ಬೆಳಗಿನ ತಕ ಟೈಮಿಂಗ್ ಅಂತ ನಾ ಹೇಳಿದ್ ರೀ ನಾ ಟೈಮ್ ಕೊಡಂಗಿಲ್ಲ ಏನಿದ್ರೆ ಬೋಳಿ ಮಗನ ಇವಾಗ ಹೇಳಂತ ಅವ್ರಂದ್ರು ನನ್ನ ಕಡೆ ಆ ತಕ್ಷಣ ಕೊಡಾಕ್ ದುಡ್ಡು ಇದ್ಕಿಲ್ಲ ತಕ್ಷಣ ಕೊಡಾಕ್ ದುಡ್ಡು ಇದ್ರುಕಿಲ್ರಿ ನನ್ನ ಕಡೆ ಬೆಳಗಿನ ತಕ ಟೈಮಿಂಗ್ ಕೇಳ್ಕೊಂಡ್ರೆ ಟೈಮಿಂಗ್ ಕೊಡ್ಲಿಲ್ಲ ಅವ್ರು ಏ ಮಗನಿ ಕೊಟ್ಟ ಟೈಮಿಂಗ್ ಆಯ್ತು ನಿಮ್ ಮುಗಿತು ನಿನ್ನ ನಿಂದ್ ಇವ ಸಾಯಿ ಹೊಡಿತೀನಿ ಅಂತ ಹೇಳಿ ನಾನು ತಗೊಂಡ್ ಕಿಚನ್ ಬೇರೆ ಕಡೆ ಹೋದ್ರಿ ಬೇರೆ ಕಡೆ ತೊಗೊಂಡೋಗಿ ಬೆಳಗ್ಗೆ ಹೊತ್ತು ಹೊತ್ತು ಹೊಂಟ ತಕ್ಷಣ ಓದ್ ಡ್ಯಾಮ್ ಮಗಳಾಗ್ ಬಿಟ್ರಿ ಮಗಲಾಗ ಡ್ಯಾಮ್ ಇತ್ತು ನನ್ ದೊಡ್ಡದ ಡ್ಯಾಮ್ದಾಗ ಬಿಟ್ರಿ ನಾನು ಓದ್ರು ಡ್ಯಾಮ್ ಪಕ್ಕದಾಗ ಗಾಡಿ ಒಳಗೆ ಹಿಂದ ದಿಕ್ಕಿಯಾಗ ಮನಿಶಿದ್ರಿ ನಾಲ್ಕೂವರಿಗೆ ಹೋಗಿ ಗಾಡಿ ಬಿಟ್ಟಿತ್ತು ಅಲ್ಲಿ ನಾಲ್ಕೂವರಿಗೆ ಬಿಟ್ರಿ ನಾಲ್ಕೂವರೆಗೆ ರಿಸರ್ಚ್ ರಿಶೇಸ್ಕೋದ್ ಎದ್ದ ಬೆಳಿಗ್ಗೆ ಮತ್ ಗಾಡಿಯಾಗಿ ಕುಂಚ್ಕೊಂದ್ರಿ ಬೆಳಿಗ್ಗೆ ಗಾಡಿ ಸ್ಟಾರ್ಟ್ ಮಾಡ್ರಿ ಅಲ್ಲಿಂದ ಮುಂದೊಂದ್ ಸ್ವಲ್ಪ ಒಂದ್ ಹದಿನೈದು ಇಪ್ಪತ್ತು ಕಿಲೋಮೀಟರ್ ಬಂದ್ರಿ ಒಂದು ಕ್ರಿಸರ್ ಮಿಷನ್ ಇತ್ತು ಅಲ್ಲಿ ಬಂದು ಜೆ ಸಿ ಪಿ ಕರೆಸಿರೋ ಜೆ ಸಿ ಪಿ ಕರೆಸಿ ಹಾಡಿ ಮುಗಿಸ್ತು ಹಾಂಗ ಮಾಡ್ತು ಹಿಂಗ್ ಮಾಡ್ತು ನೀನು ಹೊಡಿತೀನಿ ನೀನು ಸಾಯಿಸ್ತೀನಿ ಅತ್ ಮಗ ನಮ್ಗ ಬಟ್ಟೆ ಕಟ್ಟಿದ್ರು ಮ್ಯಾಗ ಇಲ್ಲಿ ಲಾಂಗ್ ಆರಿಸುದು ಇಲ್ಲಿ ಲಾಂಗ್ ಯಾವ ತೋರ್ಸುದು ಸಣ್ಣಂಗ ಕಡಿತೀನ್ಲೆ ಬೋಳಿ ಮಗನೆ ಅನ್ನುದು ಈ ತರ ಕರ್ಸೋ ಕೊಟ್ರು ನಂಗೆ ಮತ್ತ್ ನಂತರ ನನಗೆ ಮುಖ ಕರಿಬಿ ಕಟ್ಟಿದಾಗ ತೆಗಿ ಹಿಂಗ್ ಮಾಡಿ ಹಿಂಗ್ ಮಾಡಿ ನಂಗೆ ತೋರ್ಸಿದ್ರಿ ಹಿಂಗ ಹೆದರಿಕೆ ಹಾಕಿ ಗನ್ಲೆ ನೀನ್ ಸ್ವದ್ಧ ಸುಟ್ಬಿಡ್ತೀನಿ ಬೋಳಿ ಮಗನಿ ಯಾವ ಏನ್ ಮಾಡ್ತಾನ ನೋಡ್ತೀನಿ ಹಂಗ ಹಿಂಗೇಳಿ ನಂತರ ಯಾವ್ದೋಸ್ಕರ ಸರ್ ನಾ ಎನ್ಕ್ವೈರಿ ಮಾಡಿನಿ ಅದ್ನೇನ್ ಕೇಳ್ತೀನಿ ಮಗನ ಎರಡು ಮುಖ ಮುಖ ಹೊಡೆದ್ರಿ ನನ್ರಿ ಹೊಡೆದ ತಕ್ಷಣ ನಿನಗೆ ಹೊಡ್ಯಾಕ್ ಒಬ್ಬ ಇಪ್ಪತ್ತೈದು ಕೋಟಿಗೆ ಡೀಲ್ ಕೊಟ್ಟಾನು ನೀ ಅವನಕಿಂತ ಜಾಸ್ತಿ ಕೊಟ್ಟರೆ ಮಾತ್ರ ನೀನು ಬಿಡ್ತೀನಿ ಇಲ್ಲ ಬಡಾಂಗಿಲ್ಲ ಮಗನ ಸಾಯಿಸಿ ಬಿಡ್ತೀನಿ ನನಗೆ ಇದನ್ನ ಮಾಡಿದ್ರೂ ಟಾರ್ಚರ್ ಕೊಟ್ಟರು ನಂತರ ಸಾಯಂಕಾಲ ನಮ್ಮ ಮಿಸೇಸ್ ಫೋನ್ ಮಾಡಿದ್ ನಾನು ಮೂರುವರೆ ನಾಲ್ಕು ಗಂಟೆಕ ಮೂರುವರೆ ನಾಲ್ಕು ಗಂಟೆಗೆ ಕಾಲ್ ಮಾಡಿದ ತಕ್ಷಣ ನಮ್ಮ ಮನೆಯಾಗ ಅಷ್ಟು ದುಡ್ಡಿಲ್ಲ ಇಲ್ಲ ಕೊಡಾಕ ಅಷ್ಟು ದುಡ್ಡು ನಮ್ದು ಆಸ್ತಿನೂ ಇಲ್ಲ ಇರಾಕೊಂದು ಮನಿ ಐತಿ ಒಂದು ಎರಡು ಕಾರ್ದ ನಂಗೆ ಸದ್ಯಕ್ಕ ಅದನ್ನ ಬಿಟ್ಟರೆ ಬ್ಯಾರೇದೇನಿಲ್ಲ ಹೊರಗಡೆ ನಾ ಆಸ್ತಿನೂ ಇಲ್ಲ ಎಲ್ಲಿರ ನಾವು ರಿಯಲ್ ಎಷ್ಟೊಂದು ಎರಡರಿಂದ ಮೂರು ಎಕರೆ ಜಮೀನು ಗುತ್ತಿಗೆ ತಗೋದು ಐದು ಲಕ್ಷ ಹತ್ತು ಲಕ್ಷ ಅಡ್ವಾನ್ಸ್ ಕೊಡ್ತೀನಿ ನಂತರ ಒಂದು ಎರಡರಿಂದ ಮೂರು ತಿಂಗಳು ಬಿಟ್ಟು ನಾವು ಮಾರ್ಕೋತೀನಿ ಜಾಸ್ತಿ ದುಡ್ಡಿಗೆ ಅದನ್ನು ಬರ್ಸಿ ಕೊಟ್ಟು ನನ್ನ ಕಡೆ ಇರೋದಿಲ್ಲ ಅಡ್ವಾನ್ಸ್ ಕೊಡೋದು ಬರ್ಸ್ಕೋದು ಮಾಡ್ತೀನಿ ಅದು ಬಿಟ್ಟರೆ ಬೇರೆ ಮಾಡಂಗಿಲ್ಲ ಅಥ್ ನ ಹೇಳಿ ಹೇರೆ ನಾಟಕ ಆಗ್ತಮ್ಮ ನಾವು ಬಡಿದು ಹೊಡೆದು ಮಾಡಿರಿ ನಂತರ ನಾನು ಹೇಂತಿ ಕಾಲ್ ಮಾಡಿ ಮನೆ ಒಳಗೆ ದುಡ್ಡಿಲ್ಲ ಇಲ್ಲ ಏನಾರ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಕಿಶನ್ ನಾ ಮಾಡ್ತೀನಿ ಅತಿ ಕಿಶನ್ ನಮ್ಗೆ ಹೆಂಥಿ ಸುಳ ಅವರಿಗೆ ಆಶ್ವಾಸನೆ ಕೊಟ್ಟಲು ಆ ನಂತರ ಲಿಪಾನಿ ಸರ್ ಕಡೆ ಹೋಗಿ ಆ ಕಡೆ ಈ ಕಡೆ ಕೇಂದ್ರ ಸರ್ಕಾರದಾಗ ಒಂದು ಸ್ವಲ್ಪ ಗೊಳೆ ಮಾಡಿ ಒಂದು ಹತ್ತು ಲಕ್ಷ ತಗೊಂಡು ಬ್ಯಾಗ್ನಾಗ ಇಟ್ಕೊಂಡು ತಳಗಡೆ ರದ್ದಿ ತುಂಬಿ ಅದ್ ಹಿಡಿಯೋ ಮಾಡಿ ನಮ್ಗೆ ಆ ಕಡೆ ಇನ್ ಮಾಡಿದ್ವು ಮತ್ತ ನಂತರ ಎಂಬತ್ ಲಕ್ಷಕ್ಕೆ ಬತ್ತಿ ಸುದ್ದಿ ಎಂಬತ್ ಲಕ್ಷಕ್ಕೆ ಬತ್ತು ಅವ್ರ ಐದು ಕೋಟಿಗೆ ಬಂದ್ರು ನಮ್ಮ ಕಡೆ ಎಂಬತ್ತು ಲಕ್ಷ ಅದ ನೀವು ಬಂದು ಹೋಯ್ರಿ ರೀತಿ ನಾವು ಹೇಳಿದ್ವಿ ಏ ಎಂಬತ್ ಲಕ್ಷ ವ್ಯಂಗಿಲ್ಲ ಕನಿಷ್ಠ ಏನು ಐದು ಕೋಟಿ ಇದ್ರೆ ನಾವು ಇಲ್ಲ ವಯ್ಯಂಗಿಲ್ಲ ಅಂದ್ರು ಅಲ್ಲಿಂದ ಬಂದು ಒಂದು ಕೋಟಿಗೆ ಬಂದ್ರು ಕೋಟಿ ಇಲ್ಲ ಯಾವ್ದು ಸಾಯಂಕಾಲ ನೀವು ಸಾಯಿಸ್ತೀವಿ ಅಂದ್ರು ಅಟ್ರಾಗ ಬಂದ್ ಡಿಪಾರ್ಟ್ಮೆಂಟ್ ನಮ್ಗೆ ಹಿಡ್ಕೊಂಡ್ರು ನೂರ ಐವತ್ತು ಕೋಟಿ ನೂರ ಐವತ್ತು ಕೊಟ್ರಿ ಮುಖಕ್ಕೆ ಅರಿವಿನ ಕಟ್ಟಿದ್ರಿ ಮುಖ ಪರಿಚಯ ಪಕ್ಕ ಸಿಕ್ಕಿಲ್ಲ ಆದ್ರ ಬಡಿದು ಜಾಸ್ತಿ ಗನ್ ಹಿಡಿದು ಜಾಸ್ತಿ ಮತ್ ಎರಡರಿಂದ ಮೂರ್ ತಾಸಿಗೆ ಒಂದು ಕಾರ್ ಚೇಂಜ್ ಮಾಡ್ತಿದ್ರು ಎರಡರಿಂದ ಮೂರ್ ತಾಸಿಗೆ ಒಂದು ಕಾರ್ ಚೇಂಜ ಮತ್ತ ಪ್ರತಿ ಸಲ ಬಂದಾಗ ಐದ್ ಜನ ಬೇರೆನ ಬರ್ತಿದ್ರಿ ಒಂದ್ ಗಾಡಿ ಐದ್ ಜನ ಬೇರೆನ ಬರುದು ಇವ್ರು ಮೂರ್ ತಾಸು ಯೂಸ್ ಮಾಡ್ಕೋದು ಮೂರ್ ತಾಸು ನಂತರ ಮತ್ ಬೇರೆ ಬರ್ ಇದ ತರ ಮಾಡಿದ್ರಿ ಅವ್ರು ಗಾಡಿಯೊಳಗೆ ಇದ್ರೆ ಈಗ ಮತ್ತೊಬ್ಬ ಕೊಂಡೂರ ಹೋಗಿ ಹುಡುಗದನ್ರಿ ಅವ ಆ ಗಾಡಿ ತಳಗಡಿಗೆ ಅದಾವನ್ನ ಫೋನ್ ಮಾಡುದು ಆ ಗಾಡಿ ತರಿಸುದು ಆ ಗಾಡಿಯಾಗ ನಾನು ಹಾಕುದು ಇವ್ ಮತ್ ಬಿಟ್ಟು ಹಿಂದ ಗಾಡಿ ಜಾಗ ಮಾಡುದು ಊಟ ಮಾಡುದು ನಾಷ್ಟ ಮಾಡುದು ನಂತರ ರೆಸ್ಟ್ ತರದಷ್ಟು ಮತ್ ಬರ್ತಿದ್ದ ಅವನ ಹೆಸರು ಏನಂತ ಗೊತ್ತಿಲ್ಲ ಕೊನೂರ ಅವ ಅವನೂರ ಅವಾಗ ಗೊತ್ತು ನನಗೆ ಅವನ್ ಜೊತೆ ಕಮ್ಮಿತ್ ಕಮ್ಮಿ ನನಗೆ ಸರ್ತಿ ಒಂದ್ ಐದರಿಂದ ಎಂಟು ಜನ ಚೇಂಜ್ ಹಾಕಿದ್ರ ಸೋಮವಾರ ದಿನ ಬೆಳಿಗ್ಗೆ ಅವರು ಇಲ್ಲಿ ತಪ್ಷ್ಯಾವೊಬ್ಬರಿ ಮೂಡದ ಸಂಕಾಗ ಒಂದು ಮತ್ತೊಂದು ಊರ ಅವ್ ಅವ ಲಾಸ್ಟಗ್ ಬಂದ್ ಸೇರ್ಕಿಚಿನ್ ಇಲ್ಲಿ ಇದ್ರಗಂತ ಇಲ್ಲಿ ಫ್ಯಾಕ್ಟ್ರಿ ಸಿಕ್ಕರು ಅವರು ಮಂಜುಳಾ ರಾಮಗಾನಿ ಮಗ ಅನ್ನೋದು ನಮ್ಗೆ ಗೊತ್ತಾಯ್ತರಿ ಅಲ್ಲಿ ತನಕ ನಂಗೆ ಗೊತ್ತಿಲ್ಲ ಇಲ್ಲೇ ಮನ್ಸರ್ ಮುಂದೆ ಇದು ನಮ್ಮ ತಾಯಿ ಹೆಸ್ರು ಮಂಜುಳಾ ಮತ್ತೆ ರಾಮಗಾನಿ ಅಡ್ರೆಸ್ ಇದೆ ಯಾವ ಪರಿಚಯ ಸರ್ ಅವ್ರ ಮುಖ ಕೂಡ ನಾನು ನೋಡಿಲ್ಲ ನನಗೆ ಗೊತ್ತಿಲ್ಲ ನನ್ನ ಗಣಸಿ ಮೆಟ್ಟಿಗೆ ಒಂದ್ ಐವತ್ತು ಜನದ ಗ್ಯಾಂಗ್ ಇರ್ಬೋದು ಸರ್ ನಮ್ಮ ನಮ್ ಗಣಸಿ ಮೆಟ್ಟಿಗೆ ಯಾಕಂದ್ರೆ ಎಂಟರಿಂದ ಹತ್ತು ಗಾಡಿ ಇದಾವ್ರಿ ಯಾಕೂ ನಂಬರ್ ಪ್ಲೇಟ್ ಇಲ್ಲ ನಂಬರ್ ಪ್ಲೇಟ್ ಎಲ್ಲಾರು ಗಾಡಿ ಯೂಸ್ ಮಾಡ್ತಾರವ್ರ ಈ ಒಂದು ಎರಡರಿಂದ ಮೂರು ಸ್ಕಾರ್ಪಿಯೋ ಬೀಟಾಗಿ ಅವು ಎಕ್ ವಿ ಫೈವ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ಒಂದು ಐತಿ ರೀ ಅವ್ರದ ನೈಟ್ ಟೈಮ್ದಾಗ ಅದನ್ನ ಯೂಸ್ ಮಾಡ್ತಾರೆ ಡೇ ಟೈಮ್ದಾಗ ಇವನ್ನ ಯೂಸ್ ಮತ್ತು ಮತ್ತೆ ಒಂದು ಐತಿ ಶಿಫ್ಟ್ ಗಾಡಿ ಒಂದು ಒಂದೈತ್ರಿ ಅವ್ರದ್ದ ಕೆಲವೊಂದು ಗಾಡಿ ಇದಾವೆ ಮತ್ತೆ ಇನ್ನೊಂದು ಗಾಡಿ ಒಂದು ಈಗ ಆಲ್ರೆಡಿ ಈ ಗಡಬಲ್ ಒಂದು ಬಿಟ್ಟಾರ ಈಗ ಐತಿ ನೋಡಿ ಸರ್ ಏ ಇವಾಗ ಏನಾಗಿ ಮಗನ ಮುಂದೆ ನಿನ್ನ ಮಗನ ನೋಡ್ಕೊತೀನಿ ನೀನು ನೋಡ್ಕೋತೀನಿ ಇವಾಗ ಕಂಪ್ಲೀಟ್ ಮಾಡಿ ಈಗ ದುಡ್ಡು ಕೊಡ್ಲಿಲ್ಲ ಕಂಪ್ಲೀಟ್ ಮಾಡಿ ಅದ್ ನಿನ್ನ ಏನು ನಾವು ಮಾಡಿದ್ರೆ ಮುಂದೆ ನಿನ್ನ ಮಗನೂ ಊಸಂಗಿಲ್ಲ ನೀನು ಊಹಿಸಿಲ್ಲ ನಾವು ಬೆದರಿಕೆ ಹಾಕ್ಯಾರ ಸರ್ மு கடை குத் சார் நக சூரிச்சூச்சாரு போளி மகன ஆலெடி நின் மகன் ஃபோட்டோ கழ்சினி இன்னும் எார் இன்ன மகனாரு ஆல்ரெடி நின் மகன் ஃபோட்டோ நான் கடை எதாவு நோடலே போழி மகனோ தோர் சூஸ்டே பார்த்திங்க சோழி மகன்கிடி எதிஹி இல்லை நமக்கு இல்லை சீட்டி ஆதார் இஷ்ட ஏன்னு இல்லை சார் ஏன்னா கொட்டே இல்லை கடை நாள் வர்த்தி சைன் இத்தீ ಚೈನೋ ಒಂದು ತಗೊಂಡ್ರಿ ಎರಡು ಉಂಗಡಾ ಒಂದೂವರೆ ತೊಲಿ ಒಂದೂವರೆ ತಲಿವ ಒಂದ್ ಬ್ಲಾಸ್ ಹಿಡ್ದು ತಗೊಂಡಾರೀ ಆ ನಂತರ ಒಂದು ಇವೋ ಮೊಬೈಲ್ ಇತ್ತು ಅಂತ ಫೋಲ್ಡಿಂಗ್ ಬರ್ತೀವಿ ಸುಳಿ ಮಗನ ಥಿ ಹಿಡಿದು ಎದಿ ಹಿಡಿದು ಇಲ್ಲಿ ನಮ್ಗೆ ಇಲ್ಲಿ ಚೈನ್ಗೆ ಹಿಡ್ತಿದ್ರಿ ಸೀಟಿಗೆ ಆಧಾರ್ ಮಾಡಿ ಹಿಂಗ ಇಷ್ಟ ಮಾಡ್ತಿದ್ರು ಈ ಸದಾ ಏನು ಇಲ್ಲ ಸರ್ ಏನು ರೀ ಕಡೆ ಒಂದು ನಾಲ್ಕು ನಾಲ್ಕು ಚೈನ್ ಇತ್ರಿ ಚೈನ ಒಂದು ತೊಗೊಂಡ್ರಿ ಎರಡು ಉಂಗಡ ತಗೊಂಡ್ವಿ ಒಂದೂವರೆ ಒಂದೂವರೆ ತಂದ್ ಬ್ಲಾಸ್ ಇಡ ತೊಗೊಂಡಾರೀ ಆ ನಂತರ ಒಂದು ಇವೋ ಮೊಬೈಲ್ ಇತ್ತ ನಂತ ಹೋಲ್ಡಿಂಗ್ದು ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ರೇಟ್ ಅದ್ರದ ಅದು ಮೊಬೈಲ್ ಕಸ್ಕೊಂಡ್ರಿ ಇಷ್ಟು ಮಾಡ್ಯಾರ್ರಿ ಪಾಕಿಟ್ದಾಗ ಒಂದು ಹತ್ತರಿಂದ ಹನ್ನೊಂದು ಸಾವಿರ ರೂಪಾಯಿ ಇದ್ದು ಹಿಂದ್ಗಡೆ ಒಂದು ಇಪ್ಪತ್ತೆಂಟು ಸಾವಿರ ರೂಪಾಯಿ ಇದ್ದು ರೀ ಅವ್ ಮಂಜೂರನ್ ಮುಖ ಕೊನೂರು ಅವ್ ಅವ ದುಡ್ಡು ಕಸ್ಕೊಂಡ್ರಿ ಒಂದು ಈ ಕೂಡ ಕಸ್ಕೊಂಡಿದ್ದ ನೀನು ಸರ್ ಅವರ ನಂಗೆ ರೀ ಎಮ್ ಸರ್ ಮುಖ ಅಂತ ನೋಡಿಲ್ಲ ಯಾರು ಗೊತ್ತಾಗಂಗಿಲ್ಲ ಅವ ಹೆಸರು ಇದ್ರು ಸರ್ ಬಂದಾಗ ನಮ್ಗೆ ಯಾರು ಗೊತ್ತಾ ಅಲ್ಲಿವರಿಗೆ ನಂಗೆ ಗೊತ್ತಾಗಂಗಿಲ್ಲ ಯಾರು ಚಲೋ ಜನ ಅದಾರ ರೀ ಎಲ್ಲ ಗ್ಯಾಂಗದ ಐತಿ ಕಂಟಿನ್ಯೂ ಅವ್ರು ಮೂರು ವರ್ಷ ಹೊಂಟಾರೀ ಡಿಪಾರ್ಟ್ಮೆಂಟ್ ಕಣ್ಣಿಗೆ ಬಿದ್ದಿಲ್ಲ ನಮ್ಗಂತಿಗೊಂತಿಲ್ಲ ಏನು ಡಿಪಾರ್ಟ್ಮೆಂಟ್ ಹಿಂಕಂಡು ಮುಂಚೆತಿ ಗೊತ್ತಿಲ್ಲ ನನಗೆ ಅದು ಯಾವ ಥರ ನಂಗೆ ಗೊತ್ತಿಲ್ಲ ಸರ್ ಪೊಲೀಸರ ಪಾಪ ನಮ್ಗೆ ಜೀವ ಕಾಪಾಡ್ಯಾರ್ರೀ ಅವ್ರಿಗನ್ನ ಏನು ಅನ್ನೋಕೆ ಇಲ್ಲ ಯಾಕಂದ್ರೆ ಯಾವುದೋ ಪರಿಸ್ಥಿತಿ ನಮ್ಮನ್ನ ಹುಡ್ಕ್ಯಾಡಿ ಅವ್ರ ಯಾರ ಮಕ್ಳು ಆ ತರಾಶಿನಾಗ ಇಟ್ಕೊಂಡು ಬಿಟ್ಟು ಚಂದ ನಮ್ಮನ್ನ ಜೀವ ಉಳಿಸ್ಯಾರ್ರೆ ಅವ್ರಿಗೆ ನಾವು ಅನ್ನೋಕ್ಕೆ ಸಾಧ್ಯ ಸರ್ ಶನಿವಾರ ಒಂಬತ್ ಗಂಟೆಗೆ ಫೋನ್ ಬತ್ರಿ ಫೋನ್ ಕೆಲಸ ಕೆಲ್ಸಾ ಮಾಡತ್ತಿನ ನನ್ ಮನ್ಯಾಗ್ರಿ ಮತ್ ಫೋನ್ ಬಂದ ಒಂದ ಅರ್ಧ ಗಂಟೆ ಅಂದ್ರ ನನ್ ವಾಕೆಟ್ ತ್ರಾಸ ಆತ್ರಿ ಒಂದ್ಸ ಒಂದ ಅರ್ಧ ಗಂಟೆ ನಾ ಬಾಳ ವ್ಯೂಕ್ ಆದ್ರಿ ಆ ನಂತರ ಮತ್ ವಿಚಾರ ಮಾಡಿ ಏನ ಎಂತ ಕೇಳ್ಕೊಡದ್ರಿ ಇಲ್ಲಾ ಇಷ್ಟಿಟ್ ದುಡ್ಡು ತಗೊಂಡ ಜಲ್ದಿ ಆ ತಗೊಂಡ ಬರ್ಬೇಕು ಯಾರು ಕರ್ಕೊಂಡ್ ಬರ ಇಬ್ರ ಮಾತ್ರ ಬರಬೇಕು ಮತ್ ಅಳ್ಯಾನ ಹಳ ಕರ್ಕೊಂಡು ನೀವಟ್ಟ ಬರ್ಬೇಕ್ರೊಕ್ಕ ಕೊಡಕ ಅ ಅಂದ್ರೆ ಸರಿ ಅನಿರಿ ಆಯ್ತ್ರಿ ಸರಿ ಕೊಡ್ತೀರಿ ನಿಮ್ ಕೊಡದ್ ಏನೈತ್ರಿ ಕೊಡ್ತೀರ ಅಂದ್ರು ನಾವ ಮತ್ತ್ ಆ ಮಾತಿಗೆ ಅವ್ರ ಫೋನ್ ಮಾತ್ ಬಂದ್ ಮಾಡ್ರಿ ಮತ್ತೆ ಫೋನ್ ಹಚ್ಚಿರಿ ಎಲ್ಲಿ ಬಂದ್ರಿ ಎಲ್ಲಿ ಬಂದ್ರಿ ರೊಕ್ಕ ತಗೊಂಡ್ ಕೇಳಕತ್ರಿ ಅನಂತರ ನಾಕ್ ಜನದ ಕರ್ಕೊಂಡ್ ರೊಕ್ಕ ತಗೊಂಡ್ ಬಾ ನಾನು ನಾನ ಎಲ್ಲಿ ಬಂದಿ ಅಂತ ಕೇಳ್ರಿ ನಮ್ಮನ್ ನೋಡಿದವ್ರ ಅವ್ರ ಅಹ್ ಪರಾರಿ ಆದ್ರಿ ಅವ್ರ ಒಂದೊ ಬ್ಯಾಗ್ ಐತಿ ತಿಳಿಯಂದ ಪರಾರಿ ಆದ್ರಿ ಅವ್ರ ಪರಾರಿ ಆದವ್ರು ಹಾಳ ಮತ್ ಮಳ ಬರ್ದನ್ ಬಾ ಅಂದ್ರಿ ಅವ್ರ ಮಳ ಮರದ ಹೋದ್ರಿ ಮಳ ಮರ್ದನ ಎಲ್ಲಿ ಇಲ್ರಿ ಅವ್ರ ಬಿಟ್ಟು ಹೋಗಿ ಬಿಟ್ರಿ ಅವ್ರ ಮತ್ತ್ ಎಲ್ಲಿ ಹೋದ್ರು ಏನ್ ಮಾಡ್ರಿ ಒತ್ತ ಗೊತ್ತೀ ನಮ್ಗ ಮತ್ ಫೋನ್ ಮಾಡ್ರಿ ನಮ್ ಯಜಮಾನ್ರಿಂದ ಪೋನ್ ಮಾಡ್ಕುಲ್ ಏನ ಇಷ್ಟ ಹಣ ಬೇಕು ಅಂತಂದ್ರಿ ಎಷ್ಟ್ ಅಣ ಅದ್ರ ಎಂಬತ್ ಲಕ್ಷ ರೆಡಿ ಮಾಡೀನ್ರಿ ಸರ್ ಅಣ್ಣ ಕೊಡ್ತೇನ್ರಿ ನಮ್ ಯಜಮಾನ್ರಿ ಏನ್ ಮಾಡಬೇಡ್ರಿ ಅನ್ರಿನಾ ಇಲ್ಲ ಮತ್ತ್ ಇದು ಕೋಟಿ ಮಾತ್ರ ಕೊಟ್ರ ಅವ್ನ ಬಿಡ್ತು ಇಲ್ಲಾರ ಅವ್ನ ಕೊಲೆ ಮಾಡ್ತಾವ ಅರ್ಧ ಗಂಟೆ ಅಟ್ಟ ಟೈಮ್ ಆತಂದ್ರಿ ಅಂತಲೇ ಮತ್ತೆ ಹೆದರ್ಕೊಂಡ್ರಿ ನಾನು ಅಂತ ಆರು ಗಂಟೆ ಮುಂದೆ ಮತ್ತ ಟೈಮ್ ತೊಗೊಂಡು ಹೋಗಿ ಕೊಡ್ರಿ ಕೊಡ್ತೇನೆ ರೀ ಟೈಮ್ ಮತ್ತೆ ಟೈಮ್ ತೊಗೊಂಡ್ರಿ ಆರು ಗಂಟೆಗೆ ಲಕ್ಷ ರೆಡಿ ಮಾಡೀನ್ರಿ ಒಂದು ಕೋಟ್ ಹೇಗ್ಯಾವ್ರಿ ಸರ್ ಬರ್ರಿ ಬಿಡ್ಸ ರೊಕ್ಕ ತೊಗೊಂಡ್ ನನ್ ಗಂಡನ್ ಕಳ್ಸ್ರಿ ಅತೈನ್ರಿ ಆಯ್ತಮ್ಮ ತಂದ್ರು ಅದಕ್ಕೂ ಇದನ್ನ ಮಾಡಿಲ್ರ ಅವ್ರ ಅನ್ಕೊಡ್ದ ನನಗೆ ಅಂಜಿಕೆ ಬಂದು ನನ್ಗೆ ಗಂಡನ ಕಸ್ಕೊಳ್ಬೇಕಾರ ನಾ ಘಟಪ್ರಭಾ ಪೊಲೀಸ್ ಹೋಗಿ ಕಂಪ್ಲೀಟ್ ಮಾಡಿರಿ ಸರ್ ನಿಪಾಯಿ ಹೋಗಿನ್ರಿ ಸಂಕೇಶ್ವರ್ ಹೋಗಿನ್ರಿ மத்தேரி வீகின் பானி கொல்லாபுரீன் இஷ்டு எல்லா சூத்த கஷ்டப்பட்டுன் நம் அண்ட் ஜீவாஸ் ட்ரோந்த் டு பந்தார்த்தே மந்தி கடை சால மாகின் இஷ்டா ரொக்க கை கால் பண்டன் ஜீவா காப்பாட்பம்பந்தாவோ யாரும் இல்ல அவ் நமக்கு இல்ற இன்னும் சப்ரக்கிள் ನಮಗ ಗೊತ್ತಾಗಿದ್ರಿ ನಿನ್ನಿ ದಾಗ ಮಾತ್ರ ನಮ್ಮ ಯಜಮಾನ್ರಿ ಏನ್ ಕರ್ಕೊಂಡ್ಬಂದ್ರಿ ಹಾಗಾದ್ರಂ ಅದಷ್ಟ ಗೊತ್ತಾಗಿದ್ರಿ ನನ್ನ ಪಕ್ಕ ಮಾಹಿತಿ ಆಗಿಲ್ರಿ ದೊಡ್ಡ ಡೀಲ್ ಐತ್ರಿ ಎರಡ್ ಮೂರ್ ಮಂದಿರ ಬಾಳ ಹೆದರಿಕೆ ಹಾಕ್ಯಾರೀ ಬಾಳ ಅಂಜಿಕೆ ಹಾಕ್ಯಾರೀ ನನ್ ಗಂಡನ್ ಕಾಪಾಡ್ಬೇಕಾರ ಕಾರಣ ಎಲ್ಲಾ ಪೊಲೀಸ್ ತಂಡದವ್ರ್ ಹಿಡುದ್ ಕಾಪಾಡ್ಕೊಂಡ್ ಜಾಂಗ್ಕೊಂಡ್ ಬಂದ್ರಿ ಮೊಲ್ಲಾ ಸಿಪಿಐ ಸಾಹೇಬ್ರಿಗೆ ಎಲ್ಲಾ ಪೊಲೀಸ್ ತಂಡವ್ರಿಗೆ ಕರ್ನಾಟಕ ಜನ ಪೊಲೀಸರಿಗ್ರಿ ಜವಾಬ್ ಬದುಕಿಸ್ ಜವಾಬಕಿಸ್ಕೊಟ್ಟದ ಅವ್ರಿಗೆ ಧನ್ಯವಾದಗಳು ಸರಿ ನನಗ ಪೊಲೀಸರದಿಂದ ಪಿ ಎಸ್ ಐ ದಿಂದ ಎಲ್ಲಾರು ರೀ ಅವ್ರಿಗೆ ಏನ್ ಕರ್ಮ ತಗೋಬೇಕು ತಗೋಬೇಕ್ರಿ ಸರಿ ಅವ್ರ ತಗೋಲಿಕ್ ಅವ್ರಗ್ ಏನ್ ಶಿಕ್ಷೆ ಕೊಡ್ಲಿಕ್ಕೆ ಅಂದ್ರ ಅವ್ರು ಒಟ್ಟ ಅವ್ರ ಹೊರಗ್ ಬರ್ಬಾರೀ ಸರಿ ಆ ತರ ಅವ್ರಿಗೆ ಆಗ್ಬೇಕು ಜೇರ್ ಕರ್ತ ಅದ್ ಆಗ್ಲಿಕ್ ಅಂದ್ರ ನಾ ಮುಂದಿಂದ ಮತ್ತ ಇದಕ್ ಪೊಸಿಷನ್ ಕೋಕಣ್ರಿ ನಾ ಸರಿ ನನ್ಗ ಅಂಡ್ ಏನ್ ಕಷ್ಟ ಕೊಟ್ಟಾರು ಏನ್ ಮಾಡ್ಯಾರು ನಾ ನನಗ ಗೊತ್ತ ಏನಾರ ಅವ್ರ ಮಾಡ್ತನೂ ಮಾಡ್ತನೂ ಅವ್ರ ಹೊರಗ್ ಅಂದ್ರ ಅದಕ್ಕೆ ನಾ ಒಪ್ಪಂಗಿಲ್ರಿ ಸರಿ ಅದನ್ನ ಮುಂದಿನ ಇದಕ್ ಪೋಸ್ಟ್ ಹೋಕ್ಕನ್ರಿ ನಾ ಮತ್ ಮುಂದ್ ವಿಚಾರ ಮಾಡ್ತನು ಮುಂದ್ ಹೋಕ್ನು ಒಂದ್ ಹೆಣ್ಣು ಎಟ್ಟು ಓರಾಡ್ಬೇಕು ಅಟ್ ಹೋರಾಡಿನಿ ನಗ ಅನ್ನ ಕಾಪಾಡ್ಕೊಂಡ್ ಬಂದನಿ ಇದನ್ನ ಮುಂದ್ ಅವ್ರ ಏನಾರ ಅಂದ್ರ ನಾ ಅದನ್ನ ಒಪ್ಪಾಗಿಲ್ರಿ ಸರಿ ಮುಂದಿಂದ ಇದಕ್ ಹೋಕ್ಕ್ರಿ ನಾ ಹೊರಗೆ ಬರ್ಬಂದ್ರ ಸರ ನಂದು ಒಂದ್ ಮಗಾರಿ ಒಬ್ಬ ಮಗಾರಿ ನನ್ಗ ಗಂಡ ಒಬ್ಬರಿ அவர் நம்ம அண்டாக்ல நம் மகி ஏ ஆ காரணக்காக அவர் ஒட்ட ஒரு ஆகிரி இல்லார்கேன் கொடுபெக்ரி ஆ நம் நன்க தாப்பேத்ரி நான் ஏன் கஷ்டப்பட வகல் அஸ்தர கட்டப்படன் சரி அவ் ஏன்னா சிட்ச ஆக்பாங்கோ காரணக்கு சரி அவ்ர சரி நான் ஒட்டாரியா மஞ்சள்வன் மக ஏனாண்ட்ரல நான் ஒட்டாரியா மஞ்சவன மக ஏனாண்ட்ரலே நன்க அண்ட் கொல்ல சாக்கூரி மட ஆக்கியனும் அவா அந்த கஷ்டப்பட்டன் அவங்க குத்தி கிடைத ஒட்ட விட்டி ஏன் பேட்ட ஜீவாடையா நோடியன் நான் ஏன் பாழ அந்த பாழ கஷ்ட பட்ரு அவ அண்ணாப்பாப்போரில் நான் இன்னும் தோறாங்க அவங்க ஏன் அன்பெக்ல அதனெல்லா ஆகறிச்சேரி மத்திர அவ்வளோ மஞ்ச மக ஏனன் யாதோ கணக்கு ஒரேங்கற அவரகர நான் விடாங்க ಬಿಟ್ರು ಯಾರಾದ್ರ ಇದಕ್ ನಾ ಮುಂದ್ ಹೋರಿತೇನ್ರಿ ಎಸ್ ಪಿ ಸಾಹೇಬ್ರ ಕಡೆ ಹೋಗನ್ರಿ ಏನ್ ತಗೋಬೇಕ್ರಿ ಅದನ್ ತಗೋತನ್ರಿ ನನ್ನ ಆಕಿ ಒಂದ್ ಮಗ ಆಗಿ ಆ ಗಂಡ್ ಮಗನ ಒಂದ್ ಜೀವ ಹೊಡ್ಯಾಕ ಮಾಡ್ಯಾಳ ಅಂದ್ರಿ ಅದ ಅಕ್ಕಿಗೇನು ಶಿಕ್ಷೆ ಆಗ್ಬೇಕು ಅಕ್ಕಿಗು ಆಗ್ಬೇಕು ಆಕಿ ಮಗುಗು ಆಗ್ಬೇಕು ಯಾವ್ದೋ ಕಾರಣಕ್ಕೂ ಯಾರು ಇದನ್ನ ತಗೋಬಾರ್ದ್ರಿ ಅವ್ರು ನನ್ನ ಹೆಸರು ಶೋಭಾ ಬಸವರಾಜ್ ಎಂಬೀರಿ